ಭೀಮಾ ಅನ್ನೋ ಹೆಸರಲ್ಲಿ ಇದ್ದಾಗ ಸತ್ಯ ನಿಜ ಹೇಳ್ತಿದ್ದ ಅವನು ಯಾವತ್ತು ಚಿನ್ನಯ ಅವನು ಸುಳ್ಳು ಹೇಳಕ್ ಶುರು ಮಾಡಿಬಿಟ ರಿಪಬ್ಲಿಕ್ ಟಿ ವಿ ಸ್ವರ್ಣ ಟಿ ವಿ ಟಿ ಟಿವಿ ಟಯರ್ ಟಿವಿ ಎಲ್ಲಾನು ಟಿ ಟಿವಿ ಆದಮ್ ಅಂಡ್ ರಶ್ಮಿ ಇಬ್ರು ಡಾಕ್ಟರ್ಸು ಡೌಟ್ ನಡಿಗೆ ಎಂ ಬಿ ಬಿ ಎಸ್ ಎಲ್ಲಾಗಲೂ ಪುಕ್ಸಾಟಿ ಗ್ರಾಜುಯೇಷನ್ ಸರ್ಟಿಫಿಕೇಟ್ ಈ ಕಿತಾಪತಿ ಭೂಪತಿ ತಿರುಪತಿ ವೆಂಕಟಾಚಲಪತಿ ಗಜಪತಿ ಇವ್ರನ್ನೆಲ್ಲ ನಾವು ಕಲಿಸ್ಬೇಕು ತಿರುಪತಿ ಒಂದು ಹತ್ತು ರೂಪಾಯಿ ಖರ್ಚು ಮಾಡಿ ಟೈಪ್ ಮಾಡಿ ಐವತ್ತು ಲಕ್ಷ ರೂಪಾಯಿ ಆರ್ಡ್ರನ್ನ ಕಿತ್ತಾಕ್ ಬಿಟ್ರು ನೋಡಿ ಈಗ ಆನ ಮೌತ ಅವರು ತಂಗಿ ಡಬಲ್ ಮರ್ಡರ್ ಕೇಸು ತಲೆ ಮೇಲೆ ಕತ್ತಿ ಇದೆ ಬರುತ್ತೆ ಇದು ತಿಂದವನು ನೀರು ಕುಡಲೇಬೇಕು ಡೆಲ್ಲಿ ರೇಪ್ ಕೇಸು ಹ್ಯಾಂಗಿಂಗ್ ಆಯ್ತು ಇಲ್ಲಿ ಇವರೆಲ್ಲ ಸೇರ್ಕೊಂಡು ಕೇಸನ್ನು ಹ್ಯಾಂಗಿಂಗ್ ಮಾಡಿಬಿಟ್ರು ನೋಡಿ ಅಪಹರಣ ಅತ್ಯಾಚಾರ ಕೊಲೆ ಊತ ಹಾಕೋದು ಇದು ಐವತ್ತು ವರ್ಷದ ಸುದ್ದಿ ವೇದವಲ್ಲಿ ಪದ್ಮಲತಾ ಸೌಜನ್ಯ ಯಮುನಾ ಲಕ್ಷ್ಮಿ ಇದು ಧರ್ಮಸ್ಥಳದಲ್ಲಿ ಕೇಳಿ ಬರುವ ಹೆಸರುಗಳು ಹೋರಾಟ ಇದು ಹೊಸದಲ್ಲ ಕಳೆದ ಎರಡು ತಿಂಗಳಿಂದ ಒಬ್ಬ ಎಫ್ ಐ ಆರ್ ಸಿಟ್ಟು ಮತ್ತೆ ಮೂಳೆಗಳು ಬುರುಡೆಗಳು ಸ್ಕಲ್ಸ್ ಅಂಡ್ ಬೋನ್ಸ್ ರಾಡಾರ್ಸ್ ಇದು ಒಂದು ಎರಡು ತಿಂಗಳಿಂದ ಕೇಳಿ ಬರ್ತಾ ಇದೆ ಅವನು ಮುಸುಕಾರಿ ಭೀಮಾ ಅನ್ನೋ ಹೆಸರಲ್ಲಿ ಇದ್ದಾಗ ಸತ್ಯ ನಿಜ ಹೇಳ್ತಿದ್ದ ಅವನು ಯಾವತ್ತು ಚಿನ್ನ ಆದನೋ ಅವನು ಸುಳ್ಳು ಹೇಳೋಕ್ಕೆ ಶುರು ಮಾಡ್ಬಿಟ್ಟ ನಿಜ ಸುಳ್ಳಾಯಿತು ಸುಳ್ಳು ನಿಜ ಆಯಿತು ಈಗ ಹತ್ತು ಹದಿನೈದು ದಿವಸಗಳಲ್ಲ ಬರೋ ಸುದ್ದಿ ಗಡಿಬಾರ್ ಬಂಧನ ಜೈಲು ಇದು ಹತ್ತು ದಿವಸದಿಂದ ಬರ್ತಾ ಇದೆ ಈಗ ಅಲ್ಲಿ ಒಂದು ಗಾದೆ ಹೇಳ್ತಾರೆ ಡೆಮನ್ಸ್ ರಿಸೈಡ್ ಸರ್ಮನ್ ಅಂದು ಈಗ ಡೆಮನ್ಸ್ ಅಂದ್ರೆ ರಾಕ್ಷಸರು ರಿಪಬ್ಲಿಕ್ ಟಿವಿ ಸ್ವರ್ಣ ಟಿವಿ ಪವರ್ ಟಿವಿ ಟಯರ್ ಟಿವಿ ಎಲ್ಲಾನು ಲಯರ್ ಟಿವಿ ಇದು ಬರ್ತಾ ಇದೆ ಈಗ ಇವರನ್ನ ಕೊಂದವರು ಯಾರು ಿದೆ ಸೌಜನ್ಯ ಕೇಸನ್ನು ತಗೊಳ್ಳೋಣ ವೇದವಲ್ಲಿ ಕೇಸು ಸಿ ರಿಪೋರ್ಟು ಪದ್ಮಲತಾ ಕೇಸು ಸಿ ರಿಪೋರ್ಟು ಯಾನೆ ಮೌತ ಕೇಸು ಸಿ ರಿಪೋರ್ಟು ಬೇರೆ ಎಲ್ಲಾನು ಬಿ ರಿಪೋರ್ಟ್ ಒಂದೇ ಕೇಸು ಚಾರ್ಜ್ ಶೀಟ್ ಅದು ಸೌಜನ್ಯ ಒಂಬತ್ತು ಹತ್ತು ಎರಡು ಸಾವಿರದ ಹನ್ನೆರಡರಂದು ಬೆಳಗ್ಗೆ ಎಂಟು ಗಂಟೆಗೆ ಒಂದು ಛತ್ರಿ ಅಮ್ರಲ್ಲ ಪುಸ್ತಕ ಚೊಪ್ಪಲಿ ಹಾಕ್ಕೊಂಡಿದ್ದಾಳೆ ಚೂಡಿದಾರು ಒಳ ಉಡುಪು ಹಾಕ್ಕೊಂಡು ಕಾಲೇಜಿಗೆ ಹೋಗ್ತಾಳೆ ಹದಿನೇಳು ವಯಸ್ಸು ನಾಲ್ಕು ಹದಿನೈದು ಗಂಟೆಗೆ ಬಸ್ ಎಳಿತಾಳೆ ಅಲ್ಲಿಂದ ಅವ್ರ ಮನೆ ಇಪ್ಪತ್ತೈದು ಮೀಟ್ರು ಕೈಯಲ್ಲಿಗೆ ಛತ್ರಿ ಇತ್ತು ಪುಸ್ತಕ ಇತ್ತು ಚೊಪ್ಪಲಿ ಇತ್ತು ಉಡುಪಿತ್ತು ಏಳು ಗಂಟೆವರೆಗೆ ಮನೆಗೆ ಹೋಗಿಲ್ಲ ಮಾರನೇ ದಿವಸ ಯನ ಸಿಕ್ತು ತನಿಖೆ ಮಾಡಿದ್ದಾರೆ ಲೋಕಲಲ್ಲಿ ಎರಡು ಲೋಕಲ್ ಸಬ್ ಇನ್ಸ್ಪೆಕ್ಟರು ನಾಯ್ಕೋ ಭಾಷ್ಕರ್ ರೈ ಲೋಕಲ್ ಇನ್ಸ್ಪೆಕ್ಟರ್ಸು ಪೊಲೀಸರು ಅದಾದ ಮೇಲೆ ಸಿ ಐ ಡಿ ದೊಡ್ಡ ಮುನಿ ಸಿ ಬಿ ಐ ರಾಜಗೋಪಾಲ್ ಪಿ ವಿ ಪಿ ವಿ ಎಸ್ ರಾಜು ಇವ್ರು ಮಾಡಿದ ಕೆಲಸ ಏನು ಆ ಛತ್ರಿ ಇವತ್ತುವರೆಗೆ ಸಿಗಲಿಲ್ಲ ಏನಾಯ್ತು ಅವಳ ಪುಸ್ತಕ ಇವತ್ತುವರೆಗೆ ಸಿಗಲಿಲ್ಲ ಏನಾಯ್ತು ಅವಳ ಒಳ ಉಡುಪು ಇವತ್ತುವರೆಗೆ ಸಿಗಲಿಲ್ಲ ಏನಾಯ್ತು ఈ ఐదు పోలీసు ఇలా అంద్ర జైలు జైలుకు బో డెడ్ బాడీ సిక్తు బాడీ సిక్త పోస్ట్ మార్టమ్ ఆదమ్ అండ్ రక్షమీ ఇబ్బు డాక్టర్స్ డౌట్ నడిగ ఎంబి గ్రాజుయేషన్ సర్టిఫికేట్ తిట్ర ಬೇಸಿಕ್ ನಾಲೆಡ್ಜ್ ಇನ್ ಎ ರೇಪ್ ಕೇಸ್ ಅದು ಏನೇನು ವಾಸ್ಪರ್ಸ್ಕೊಳ್ತಾರೆ ಡಿ ಎನ್ ಎ ಐಟಮ್ಸ್ ಅದನ್ನು ಇಂಗ್ಲೀಷಲ್ಲಿ ವಲ್ವಾ ಅಂತಾರೆ ಐಮನ್ ಅಂತಾರೆ ವಜೈನಾ ಅಂತಾರೆ ಫ್ಲೂಡ್ ಅಂತಾರೆ ಸಮನ್ ಅಂತಾರೆ ಬ್ಲಡ್ ಅಂತಾರೆ ಇದನ್ನು ಕಾಟನ್ ಸ್ವಾಬ್ ಅಂತಾರೆ ದಿಸ್ ಇಸ್ ದ ಬೇಸಿಕ್ ನಾಲೆಡ್ಜ್ ಆಫ್ ಎನಿ ಡಾಕ್ಟರ್ ಅದೆಲ್ಲ ಕೂಡ ತೆಗೆದಿದ್ದಾರೆ ಐ ರೆಡ್ ದಿ ಪೋಸ್ಟ್ ಮಾರ್ಟಮ್ ಅಂದ ಜ್ಮೆಂಟ್ ಇದೆಲ್ಲನೂ ಕಲೆಕ್ಟ್ ಮಾಡಿದ್ದಾರೆ ಪ್ಯಾಕಿಂಗ್ ಸರಿಯಾಗಿ ಮಾಡಿಲ್ಲ ಚೈನ್ ಆಫ್ ಕಸ್ಟಡಿ ಇದನ್ನ ತಕ್ಷಣ ಎಫ್ ಎಸ್ ಎಲ್ಗೆ ಕಲ್ಸ್ಬೇಕು ಕಲಿಸ್ಲಿಲ್ಲ ರಿಪೋರ್ಟ್ ಏನು ಬಂತು ಗೊತ್ತಾ ದೀಸ್ ಐಟಮ್ಸ್ ಆರ್ ಅನ್ಫಿಟ್ ಫಾರ್ ಎಕ್ಸಾಮಿನೇಷನ್ ಇದನ್ನು ಮಾಡಿದ್ಯಾರೋ ಆ ಡಾಕ್ಟ್ರೋ ಇಬ್ರು ಎಲ್ಲಿರಬೇಕು ಅವರು ಪರಪ್ಪ ನಗರದಲ್ಲಿ ಇರಬೇಕು ಆದ್ರೆ ಪ್ರಮೋಷನ್ ಸಿಕ್ಕಿದೆ ಇದು ಒಂದು ವಿಷಯ ಈ ಡೆಡ್ ಬಾಡಿ ಬಿದ್ದ ಜಾಗ ಮಾಡಿದ ಜಾಗ ಬೇರೆ ಕೊಲೆ ಮಾಡಿದ ಜಾಗ ಬೇರೆ ಒಂದೇ ಒಂದು ಮಸರ್ ಮಾಡಿದ್ದಾರೆ ಡೆಡ್ ಬಾಡಿ ಎಲ್ಲಿ ಬಿತ್ತು ಅಲ್ಲಿ ಮಾತ್ರ ಮಸರ್ ಆಗಿದೆ ಅಪಹರಣ ಮಾಡಿದ ಜಾಗದಲ್ಲಿ ಮೈಸರ್ ಯಾಕೆ ಮಾಡಿಲ್ಲ ಕೊಲೆ ಮಾಡಿದ ಜಾಗದಲ್ಲಿ ಮೈಸರ್ ಯಾಕೆ ಮಾಡಿಲ್ಲ ಅತ್ಯಾಚಾರ ಮಾಡಿದ ಜಾಗದಲ್ಲಿ ಯಾಕೆ ಮಸರ್ ಮಾಡಿಲ್ಲ ಆವಾಗ ಗೃಹ ಮಂತ್ರಿ ಅಶೋಕ ಹೇಳ್ಬೇಕು ಅಶೋಕ ಸದಾನಂದ ಗೌಡ ಸದಾನಂದ ಗೌಡ ಅಶೋಕ್ ಗೌಡ ಸೌಜನ್ಯ ಗೌಡ ಎಂತ ಅನ್ಯಾಯಗಳು ಮಾಡಿದ್ರಪ್ಪ ಅವರು ಅವರು ಉತ್ತರ ಕೊಡ್ಬೇಕು ಅದಕ್ಕೂ ಬರ್ತೀನಿ డెడ్ బాడి సిక్త అీటర్ దూరూర్ ఆస్పెటల్ సిమెరా ఇప్పుడు ఈ సిటేజస్ కనెక్టింగ్ మెటీరియల్ ఈవత్ సిబిఐ

ಇನ್ನಪ್ಪ ಏನು ಹೆಂಗ್ ಮಾಡ್ತಾರೆ ನೋಡಿ ಸಂತೋಷ್ ರಾವ್ ಸಂತೋಷ್ ರಾವ್ ಓಟ್ಲಲ್ಲಿ ಕ್ಲೀನರು ಮೆಂಟಲಿ ಇಂಬ್ಯಾಲೆನ್ಸ್ಡ್ ಮೆಂಟಲ್ ಪೇಶೆಂಟು ಅವನಿಗೇನು ಗೊತ್ತಾಗೋದಿಲ್ಲ ಅವನ್ನ ಹಿಡಿದಿದ್ದು ಯಾರು ಮೂರು ಜೈನು ವಿಕಾಸ್ ಜೈನೋ ಧೀರೆ ಜೈನೋ ಇನ್ನೊಂದು ಜೈನು ಏನು ಅಂದರೆ ಸುರೇಶ ಜೈನ್ ಜೈನ್ ಅಂದ್ರೆ ಎಲ್ರಿಗೂ ಗೊತ್ತಿದೆ ಹೆಸರುಗಳು ಓಕೆ ಏನೋ ಒಬ್ರು ನೋಡಿ ಇವರು ಮೂರ್ ಜನವನ್ನ ಇವ್ರು ಮೂರ್ ಜನ ಸಂತೋಷನನ್ನ ಬಂಧಿಸ್ತಾರೆ ಯಾಕೆ ನೋಡಿದ್ರು ಅವರು ಯಾ ಕಾರಣದಿಂದ ಮಾಡಿದ್ರು ಆಯ್ತು ಸಂತೋಷ್ ರಾವ್ ಅತ್ಯಾಚಾರ ಮಾಡಿದಾನೆ ಅಂದು ಸ್ವರ್ಣ ಟಿ ವಿ ಅವರು ಹೇಳ್ತಾರೆ ಅರುಣ ಗೋಸ್ವಾಮಿ ಕೂಡ ಅದನ್ನೇ ಹೇಳ್ತಾನೆ ಸಂತೋಷ್ ರಾವ್ ಡಾಕ್ಟ್ರಿ ಹೇಳ್ತಾರೆ ಅವನಿಗೆ ಪಿಮೋಸಿಸ್ ಕಾಯಿಲೆ ಇದೆ ರೇಪ್ ಮಾಡಕ್ ಆಗೋದಿಲ್ಲ ಅಂದು ಡಾಕ್ಟ್ರಿ ಹೇಳ್ತಾರೆ ಅವನ ಮೇಲೆ ಗಾಯ ಇರಲಿಲ್ಲ ಡಿ ಎನ್ ಎ ಮೆಟೀರಿಯಲ್ ಸಿಗಲಿಲ್ಲ ಫ್ಲೂಡು ಸಿಗ್ಲಿಲ್ಲ ರಕ್ತ ಸಿಗಲಿಲ್ಲ ಆದ್ರೆ ಇವನೇ ಅತ್ಯಾಚಾರ ಮಾಡದ ಅಂದು ಈ ತರ ಹೇಳ್ಕೊಂಡು ಹೋದರೆ ಇನ್ನು ಅರ್ಧ ಗಂಟೆ ಬೇಕಾಗುತ್ತೆ ಇಷ್ಟಿಗೆ ಬಿಟ್ಟು ಇದು ಡಿ ರೈಲ್ ಮಾಡಿದ್ದು ಯಾರಂದು ನೋಡಿದ್ರೆ ಆ ವೀರೇಂದ್ರ ಎಲ್ಲ ಮಾಧ್ಯಮದಲ್ಲಿನೂ ಇದೆ ಗೂಗಲ್ ಮಾಡಿ ನೋಡಿ ಆತ ಹೇಳ್ತಾನೆ ಸೌಜನ್ಯ ಅತ್ಯಾಚಾರ ಆಯ್ತು ಸೌಜನ್ಯ ಕೊಲೆ ಆಯ್ತು ಸೌಜನ್ಯ ಏನ ಸಿಕ್ತು ಇದೆಲ್ಲ ನನಗೆ ಗೊತ್ತಾದ ಮೇಲೆ ಫೋನ್ ತೆಗೆದು ಗೃಹ ಮಂತ್ರಿ ಅಶೋಕ್ ಗೌಡ ಹತ್ರ ಮಾತಾಡಿದೆ ಅಶೋಕ್ ಗೌಡ ಪೊಲೀಸರಿಗೆ ಸೂಚನೆ ಕೊಟ್ಟರು ಅಶೋಕ್ ಗೌಡ ಅಶೋಕ ಹೋಮ್ ಮಿನಿಸ್ಟ್ರು ಗೃಹ ಮಂತ್ರಿ ಅಲ್ಲಿರೋ ನಾಯಕನಿಗೆ ಸೂಕ್ಷ ಸೂಚನೆ ಕೊಟ್ಟರು ಭಾಸ್ಕರ್ ರಾವ್ಗೆ ಸೂಚನೆ ಕೊಟ್ಟರು ದೊಡ್ಡ ಮನಿಗೆ ಸೂಚನೆ ಕೊಟ್ಟರು ಅವರು ಪುಸ್ತಕ ರಿಕವರಿ ಮಾಡಿಲ್ಲ ಉಡುಪು ರಿಕವರಿ ಮಾಡಿಲ್ಲ ಛತ್ರಿ ರಿಕವರಿ ಮಾಡಿಲ್ಲ ರಿಕವರಿ ಮಾಡಿದ ಡಿ ಎನ್ ಎ ಮೆಟೀರಿಯಲ್ ಎಫ್ ಎಸ್ ಎಲ್ಗೆ ಕಲಿಸಿಲ್ಲ ಈಗ ಗೊತ್ತಾಯ್ತ ಯಾರ ಕಾರಣ ಅಂದು ಯಾರ ಕಾರಣ ಸೂಚನೆ ಕೊಟ್ಟಿದ ಯಾರು ಈಗ ಕೃತ್ಯ ಆಗುತ್ತೆ ಫೋನು ಹೋಗುತ್ತೆ ರಿಟರ್ನ್ ಫೋನು ಪೊಲೀಸರಿಗೆ ಹೋಗುತ್ತೆ ಸಾಕ್ಷಿ ನಾಶ ಆಗುತ್ತೆ ಸೊ ಇಷ್ಟು ವಿಷಯಗಳು ಹಾಗಂದ್ರೆ ಮತ್ತೆ ಏನ್ ಮಾಡ್ಬೋದು ಮತ್ತೆ ರಿಇನ್ವೆಸ್ಟಿಗೇಷನ್ ಮಾಡಿ ಆ ನ್ಯಾಯಾಧೀಶರು ಜಡ್ ಅಲ್ಲಿ ಬರೆದಿದ್ದಾರೆ ಇಟ್ಸ್ ಅ ಟೇಂಟೆಡ್ ಇನ್ವೆಸ್ಟಿಗೇಷನ್ ಫೇಕ್ ಇನ್ವೆಸ್ಟಿಗೇಷನ್ ಬೋಗಸ್ ಇನ್ವೆಸ್ಟಿಗೇಷನ್ ಆ ಪೊಲೀಸ್ ಆಫೀಸರ್ ಮೇಲೆ ಆಕ್ಷನ್ ತಗೋಬೇಕಂದು ನ್ಯಾಯಾಧೀಶರು ಜಡ್ಜ್ಮೆಂಟ್ ಬರೆದಿದ್ದಾರೆ ಆದರೆ ಏನಾಯಿತು ಇವ್ರ ಎಲ್ರಿಗೂ ಪ್ರಮೋಷನ್ ಆಗಿಬಿಟ್ಟಿದೆ ಆಯಿತು ಈಗ ಗ್ಯಾಗ್ ಆರ್ಡ್ರು ಜಾಂಡ್ರೋ ಆರ್ಡ್ರು ಜಾಂಡ್ರೋ ಆರ್ಡ್ರ್ ಅಂದರೆ ಅದು ಪೇಟೆಂಟ್ ರೈಟು ಇಂಟೆಲೆಕ್ಚುವಲ್ ಪ್ರಾಪರ್ಟಿ ರೈಟು ನ್ಯಾಯಾಧೀಶರು ಜಾಂಡ್ರೋ ಆರ್ಡರ್ ಕೊಟ್ಬಿಟ್ರು ನಾನು ಕೇಳಿದೆ ನ್ಯಾಯಾಧೀಶರ ಹತ್ರ ಸ್ವಾಮಿ ರೇಪು ಮರ್ಡರು ಕಿಡ್ನಾಪ್ ಏನಾಗಲೂ ಪೇಟೆಂಟ್ ರೈಟ್ ಕೊಟ್ಬಿಟ್ಟಿದ್ದೀರಾ ಅಂದು ಐವತ್ತು ಲಕ್ಷ ಖರ್ಚು ಮಾಡಿ ಒಂದು ಜಾಂಡ್ರು ಆರ್ಡ್ರು ಗ್ಯಾಗ್ ಆರ್ಡ್ರು ತಗೊಂಡ್ಬಿಟ್ರು ಐವತ್ತು ಲಕ್ಷ ಖರ್ಚು ಮಾಡಿ ನಮ್ಮ ನವೀನ್ ಸುರಂಜಲ್ಲಿ ನಿಂತ್ಕೊಂಡಿದ್ದಾರೆ ನೋಡಿ ಅವ್ರು ಒಂದು ವಕಾಲತ್ ಹಾಕಿ ವಕಾಲತ್ ಫೀಸು ಇನ್ನೂ ಕೊಟ್ಟಿಲ್ಲ ಅವರು ಒಂದು ಹತ್ತು ರೂಪಾಯಿ ಖರ್ಚು ಮಾಡಿ ಟೈಪ್ ಮಾಡಿ ಐವತ್ತು ಲಕ್ಷ ರೂಪಾಯಿ ಆರ್ಡರ್ ಕಿತ್ತಾಕ್ ಬಿಟ್ರು ಅದು ಕಿತ್ತೋಗಿರೋ ಆರ್ಡ್ರ್ ಕಿತ್ತೋಯ್ತು ನಾವು ಮೀಟಿಂಗ್ ಮಾಡ್ತಾ ಇದೀವಿ ಇಲ್ಲಾಂದ್ರೆ ಪೊಲೀಸರು ಬರ್ತಿದ್ರು ಮೀಟಿಂಗ್ ಮಾಡಬಾರ್ದು ಇವತ್ತು ನಾವು ಮೀಟಿಂಗ್ ಮಾಡ್ತೀವಿ ಅಂದ್ರೆ ಹತ್ತು ರೂಪಾಯಿ ಖರ್ಚು ಮಾಡಿ ಐವತ್ತು ಲಕ್ಷ ಆರ್ಡರ್ ಕಿತ್ ಹಾಕಿದಿವಿ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿಯಲ್ಲಿ ಎರಡು ಆರ್ಡ್ರು ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ಲಿ ಎರಡು ಆಡ್ರು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮೂರು ಎಲ್ಲ ಗ್ಯಾಗ್ ಆರ್ಡ್ರು ಒಂದೊಂದು ಆರ್ಡ್ರಿಗೆ ಐವತ್ತೈವತ್ತು ಲಕ್ಷ ಅವ್ರು ಜಾಕ್ಸಿಗೆ ಒಂಬತ್ತುವರೆ ಲಕ್ಷ ಖರ್ಚು ಮಾಡಿದ್ದಾರೆ ಅದು ಕಿತ್ತು ಹೋಯ್ತು ನಾಟ್ ಬಾದರ್ ಅಬೌಟ್ ನೋಡಿ ಈಗ ಆನೆ ಮೌತ ಅವರು ತಂಗಿ ಡಬಲ್ ಮರ್ಡ್ರ್ ಕೇಸು ತಲೆ ಮೇಲೆ ಕತ್ತಿ ಇದೆ ಬರುತ್ತೆ ಅದು ಉಪ್ಪು ತಿಂದವನು ನೀರು ಕುಡ್ಲೇಬೇಕು ಕೇಸು ರಿ ಓಪನ್ ಆಗುತ್ತೆ ನೋಡಿ ಟೂ ತೌಸಂಡ್ ಫೋರ್ ಟೂ ತೌಸಂಡ್ ಫೈವ್ ನಿರಂಕಾರಿ ಕೊಲೆ ರೇಪ ಜೈಲು ಡೆಲ್ಲಿ ರೇಪ್ ಕೇಸ್ ಆಂಗಿಂಗ್ ಆಯ್ತು ಇಲ್ಲಿ ಇವರೆಲ್ಲ ಸೇರ್ಕೊಂಡು ಕೇಸನ್ನ ಹ್ಯಾಂಗಿಂಗ್ ಮಾಡಿಬಿಟ್ರು ನ್ಯಾಯ ಸಿಗುತ್ತೆ ಅಂದ್ರೆ ವೇದವಲ್ಲಿ ಪದ್ಮಲತಾ ಸೌಜನ್ಯ ಲಕ್ಷ್ಮಿ ಫ್ಲವರ್ ಅಲ್ಲ ಫೈಯರ್ ಫೈರ್ ಉರಿತಾನೆ ಇರುತ್ತೆ ನ್ಯಾಯ ಸಿಗೋವರಿಗೆ ಫೈಯರ್ ಉರಿತಾ ಇರುತ್ತೆ ಇವರೆಲ್ಲರ ಕೂಡ ಫೈರ್ ತಪ್ಪು ಮಾಡಿರೋರು ಹೋಗ್ತಾರೆ